ಯಾವಾಗಲೂ ಪಾಸಿಟಿವ್ ಆಗಿ ಇರಿ ಇರಿ ಅಂತ ನೀವು ಹೇಳ್ತೀರಾ ಮೇಡಮ್, ನಾವು ಹಾಗೆ ಅಂದ್ಕೋತೀವಿ ಪಾಸಿಟಿವ್ ಆಗಿರಬೇಕು ಅಂತ. ಬಟ್ ಏನಾಗ್ಬಿಡತ್ತೆ,
ಎಲ್ಲೋ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೋ ಒಂದು
ನೆಗೆಟಿವ್ ಥಾಟ್ಸೇ ಬರ್ತಾ ಇದೆ.
ನೆಗೆಟಿವ್ ಥಾಟ್ ಏನೋ ಒಂದು ಬರ್ತಾ ಇರುತ್ತೆ, ಎಲ್ಲಿಂದನೋ ಒಂದು ಬಂದುಬಿಡತ್ತೆ.
ಸ್ಟಾರ್ಟ್.
ಏನು ಮಾಡೋದು, ಹೇಗೆ ಅಂದರೆ
ಕೆಲವೊಮ್ಮೆ ಅದು ನಾವು ಥಾಟ್ ನಮ್ಗೆ
ಅದೇ ಓಕೆ. ಸೊ ಎಲ್ಲಿಂದನೋ ನಮಗೆ ಗೊತ್ತಿಲ್ಲದೆ, ನಮ್ಮ ಪರ್ಮಿಷನ್ನೇ ಇಲ್ಲದೆ ಒಂದಿಷ್ಟು ಥಾಟ್ಸ್ ಬರ್ತಾನೆ ಹೋಗುತ್ತೆ. ಅದು ಬಂದು ನಮಗೆ ತೊಂದರೆ ಕೊಡ್ತಾ ಇರುತ್ತೆ, ಏನು ಮಾಡೋದು ಅಂತ. ಸೊ ಇದು ಬಹುಶಃ ಎಲ್ಲರಲ್ಲಿ ಆಗೋ ಪ್ರಾಬ್ಲಮ್, ಒಬ್ಬರು ಇಬ್ಬರು ಅಂತಲ್ಲ, ಎಲ್ರಿಗೂ ಅದಿರುತ್ತೆ. ಎಷ್ಟೊಂದು ಸತಿ ಅನ್ಕೋತಾರೆ ನಾನು ತಲೆ ಹಾಕಬಾರ್ದು ಅಂತ, ಬಟ್ ತಲೆ ಅಲ್ಲಿಗೆ ಹೋಗ್ತಾ ಇರುತ್ತೆ. ಯಾಕೆ, ಏನು, ಎಂತ ಮಾಡ್ಬೋದು ಇದಕ್ಕೆ ಅಂತ ನೋಡಿ. ಒಂದು ನಾವು ನೆನಪಲ್ಲಿ ಇಟ್ಕೋಬೇಕು ಯಾವತ್ತೂ ಕೂಡ, ಸಬ್ಕಾನ್ಷಿಯಸ್ ಮೈಂಡಿಂದ ಅದು ಬರ್ತಿದೆ ಅಂತಂದಾಗ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂಡ ಇದು ಫೀಡ್ ಆಗಿರೋದು ಅಲ್ವಾ. ಕೆಲವೊಂದಿಷ್ಟು ಜನ್ಮ ಜನ್ಮಾಂತರದಿರ್ಬೋದು, ಕೆಲವೊಂದಿಷ್ಟು ಈ ಜನ್ಮದಿರ್ಬೋದು. ನಮಗೆ ಒಂದಿಷ್ಟು ನೆನಪಿರೋದು, ಒಂದಿಷ್ಟು ನೆನಪು ಇಲ್ಲದೆ ಇರೋದು, ಫೀಡ್ ಆಗಿರೋದು. ಬಟ್ ಒಂದಂತೂ ನಾವು ನೆನಪಲ್ಲಿ ಇಟ್ಕೋಬೇಕು ಏನಂತಂದರೆ, ಇವಾಗ ಏನು ಫೀಡ್ ಮಾಡ್ತಿದ್ದೀವಿ ಅನ್ನೋದು. ಈಗ ಹಳೇದು ಯಾವುದೋ ಫೀಡ್ ಆಗಿದ್ದು ಈಗ ರೀಪ್ಲೇ ಆಗ್ತಿದೆ, ಬಟ್ ನಾನು ಈಗ ಏನು ಫೀಡ್ ಮಾಡ್ತಿದ್ದೀನಿ ಅದು ಮುಂದೆ ಸಬ್ಕಾನ್ಷಿಯಸ್ ಮೆಮೊರಿನೇ ಆಗೋದು. ಸೊ ಪ್ರತಿ ಸತಿ ನಿಮ್ಗೆ ಯಾವಾಗ ಅವೇರ್ ಆಗುತ್ತೆ, ನಿಮ್ಗೆ ಯಾವಾಗ ನಿಮ್ಮ ಗಮನಕ್ಕೆ ಬರುತ್ತೆ, ಓಕೆ ನಾನೇನೋ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀನಿ, ನನ್ನ ತಲೆಯಲ್ಲಿ ನೆಗೆಟಿವ್ ಆಗಿ ಏನೋ ಥಾಟ್ ಬರ್ತಿದೆ ಅಂತ ನಿಮ್ಮ ಅವೇರ್ನೆಸ್ಸಿಗೆ ಬಂದ ತಕ್ಷಣ ಏನು ಮಾಡಬೇಕು, ಇಮಿಡಿಯೇಟ್ಲಿ ಆ ಫೀಡನ್ನು ಚೇಂಜ್ ಮಾಡಬೇಕು. ಯಾಕಂತಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಮತ್ತೆ ಹೊಸದು ನೆಗೆಟಿವ್ ಫೀಡೇ ಕೊಡೋದು ಬೇಡ ಅಲ್ವಾ. ಈಗ ಹಳೇದಂತೂ ಆಗಿಬಿಟ್ಟಿದೆ, ಓಕೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ, ನೆನಪಿದ್ದೋ ನೆನಪಿಲ್ದೇನೋ ಒಂದಿಷ್ಟು ಫೀಡ್ ಆಗಿಬಿಟ್ಟಿದೆ. ಬಟ್ what about next, ಈಗೇನು ನಾನು ಮಾಡ್ತಾ ಇದ್ದೀವಿ ಅದು. ಸೊ ಪ್ರತಿ ಸತಿ ಗಮನಕ್ಕೆ ಬಂದ ತಕ್ಷಣ ಅದನ್ನ ಅಬ್ಸರ್ವ್ ಮಾಡಬೇಕು. ಓಕೆ, ಯಾಕೆ ಏನು ಬರ್ತಾ ಇದೆ, ಏನು ನನ್ನಲ್ಲಿ ನೆಗೆಟಿವ್ ಥಾಟ್ ಬರ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಿದ ನಂತರ ಸೆಕೆಂಡ್ ಸ್ಟೆಪ್ ಇರೋದೇನಂತಂದರೆ, ಅದೇ ಫಸ್ಟ್ ಥಿಂಗು ಅಬ್ಸರ್ವೇಷನ್. ನಿಮ್ಗೆ ಏನೇ ಬರಲಿ, ಎಷ್ಟೇ ನೆಗೆಟಿವ್ ಥಾಟ್ ಬರಲಿ, ಅದರಲ್ಲಿ ಫಸ್ಟ್ ನೀವು ಮಾಡಬೇಕಾಗಿರೋ ಸ್ಟೆಪ್ ಅಂದರೆ ಅಬ್ಸರ್ವೇಷನ್. ಸೆಕೆಂಡ್ ಸ್ಟೆಪ್ ಅಂತಂದರೆ ಟ್ರಿಗರ್ ಪಾಯಿಂಟನ್ನು ಕಂಡು ಹಿಡ್ಕೊಳ್ಳೋದು. ಅಂದರೆ ಎಲ್ಲಿಂದ ಇದು ಟ್ರಿಗರ್ ಆಗ್ತಾ ಇದೆ. ಈಗ ಇದು ಕೆಲವೊಂದು ಸತಿ ಒಂದಿಷ್ಟು ವ್ಯಕ್ತಿಗಳಿಂದ ಟ್ರಿಗರ್ ಆಗ್ಬೋದು, ಒಬ್ಬರನ್ನ ನೋಡಿದ ತಕ್ಷಣ ಅಥವಾ ಯಾರೋ ಒಬ್ಬರು ಇದರಿಂದ ಆಗ್ಬೋದು, ಹಾಂ, ಒಬ್ಬ ವ್ಯಕ್ತಿಯಿಂದ ಇರ್ಬೋದು, ಕೆಲವೊಂದು ಸತಿ ಕೆಲವೊಂದಿಷ್ಟು ವಸ್ತುಗಳಿಂದ ಇದ್ದಿರ್ಬೋದು, ಕೆಲವೊಮ್ಮೆ ಸನ್ನಿವೇಶಗಳಿಂದ ಇದ್ದಿರ್ಬೋದು, ಅಥವಾ ಕೆಲವೊಮ್ಮೆ ಪಾಸ್ಟ್ ಮೆಮೊರೀಸಿಂದ ಇದ್ದಿರ್ಬೋದು.
ಸಿಚುವೇಶನ್ಸ್ಗಳು.
ಯಾರೋ ಯಾವುದೋ ಒಂದು ಹಳೆ ವಿಷಯ ಮಾತಾಡಿದ್ರೆ ಆ ವಿಷಯದಿಂದಾಗಿ ನಾನು ಟ್ರಿಗರ್ ಆಗಿರ್ಬೋದು. ಸೊ ಎರಡನೇ ಪಾಯಿಂಟ್ ನೀವು ನೋಡಬೇಕಾಗಿರೋದು ಫೈಂಡಿಂಗ್ the trigger points. ಯಾವುದರಿಂದ ನಾನು ಟ್ರಿಗರ್ ಆಗ್ತಿದ್ದೀನಿ, ಎಲ್ಲಿಂದ ನನಗೆ ಈ ಟ್ರಿಗರ್ ಬರ್ತಾ ಇದೆ ಅನ್ನೋದನ್ನು ಫಸ್ಟ್ ಎರಡನೇದು ಪಾಯಿಂಟ್ ಅದು, ಅದನ್ನು ನೋಡ್ಕೊಳ್ಳೋದು. ಮೂರನೇದಾದಮೇಲೆ ಓಕೆ, ಆ ಟ್ರಿಗರ್ ಪಾಯಿಂಟ್ ಯಾಕೆ ನನ್ನಲ್ಲಿ ವರ್ಕ್ ಆಗ್ತಿದೆ ಅಂತ.
ಇವಾಗ ಹೇಗೆ ಅಂತಂದರೆ, ಇಲ್ಲಿ ನೋಡಿ, ನಾನೀಗ ಫ್ಯಾನ್ ಹಚ್ಚಬೇಕಂತಂದರೆ ಫಸ್ಟು ಫ್ಯಾನ್ ಇದೆಯಾ ಅನ್ನೋದನ್ನು ಅಬ್ಸರ್ವ್ ಮಾಡ್ಕೊಳ್ಬೇಕು. ಓಕೆ, ಫ್ಯಾನ್ ಅಂತೂ ಇದೆ. ಎರಡನೇದಾಗಿ ಸ್ವಿಚ್ ಹುಡುಕಬೇಕು. ಎಲ್ಲಿ ಸ್ವಿಚ್? ಬರೀ ಫ್ಯಾನ್ ಕಂಡುಬಿಟ್ರೆ ತಿರುಗ್ಸೋಕ್ಕಾಗತ್ತಾ? ಇನ್ನು ಕೋಲ್ ಹಿಡಿದು ತಿರುಗಿಸ್ಬೇಕಷ್ಟೆ ಅಲ್ವಾ? ಅದು ವರ್ಕ್ ಆಗಿ ನನಗೆ ಗಾಳಿ ಬರಬೇಕಂದಾಗ ನಾನು ಸ್ವಿಚ್ ಹುಡುಕಬೇಕು. ಆ ಸ್ವಿಚ್ ಎಲ್ಲಿದೆ ಅಂತ ನಾನು ಹುಡುಕಿದ ಮೇಲೆ ಅಲ್ಲಿ ಆ ಸ್ವಿಚ್ ಆನ್ ಆದಾಗ ಇದು ವರ್ಕ್ ಆಗುತ್ತೆ ಅನ್ನೋಕ್ಕೆ ಅಲ್ಲಿ ಕನೆಕ್ಷನ್ ಇರಬೇಕು. ಕನೆಕ್ಷನ್ ಇಲ್ಲದೆ ಇರೋ ಸ್ವಿಚ್ ಒತ್ತಿದ್ರೆ ಇದು ತಿರುಗತ್ತಾ ಫ್ಯಾನು? ಇಲ್ಲ ತಾನೆ. ಹಾಗೇನೆ ನಾನು ಆ ಟ್ರಿಗರ್ ಪಾಯಿಂಟನ್ನು ಕಂಡು ಹಿಡಿದ ಮೇಲೆ ಆ ಟ್ರಿಗರ್ ಪಾಯಿಂಟ್ ಯಾಕೆ ಟ್ರಿಗರ್ ಪಾಯಿಂಟ್ ಆಗಿದೆ ಅಂದರೆ ಹೇಗೆ ಇದು ನನ್ನ ಈ ಒಂದು ನೆಗೆಟಿವಿಟಿಗೆ ಕನೆಕ್ಟೆಡ್ ಆಗಿದೆ ಅನ್ನೋದನ್ನು ನಾನು ಕಂಡು ಹಿಡ್ಕೊಳ್ಬೇಕು. Because ಏನಾಗುತ್ತೆ ಹೇಳಿ, ಒಂದಿಷ್ಟು ಥಾಟ್ ಪ್ರೊಸೆಸ್ಗಳಿಗೆ ಒಂದಿಷ್ಟು ಕನೆಕ್ಷನ್ ಇಲ್ಲದೆ ಅದು ಬರಲ್ಲ ಅಲ್ವಾ? ಇಲೆಕ್ಟ್ರಿಸಿಟಿ ಹಂಗೆ ಕನೆಕ್ಷನ್ ಬೇಕಾಗಿರುತ್ತೆ, ಏನೇನೋ ಇರುತ್ತೆ, ನಾವು ಒಬ್ಸರ್ವೇ ಮಾಡಿರಲ್ಲ, ನಾವು ಗಮನನೇ ಕೊಟ್ಟಿರಲ್ಲ. ಸೊ ಈ ಟ್ರಿಗರ್ ಪಾಯಿಂಟು ನನ್ನಲ್ಲಿ ಯಾಕೆ ನೆಗೆಟಿವಿಟಿಯನ್ನು ಹೆಚ್ಚು ಮಾಡ್ತಾ ಇದೆ ಅನ್ನೋದನ್ನು ಮೂರನೇದು ಮಾಡಬೇಕು. ಸೊ ಇದಿಷ್ಟು ಕಂಡು ನೋಡ್ತಾ ಇದ್ದ ಹಾಗೇ ನಿಮಗೆ ಸುಮಾರಾಗಿ ಕ್ಲಾರಿಟಿ ಸಿಕ್ಬಿಡತ್ತೆ, ಆಯಿತಾ? ಓಕೆ, ಇಲ್ಲಿ ಇಲ್ಲಿ ಹಿಂಗಾಗ್ತಿದೆ, ಇದ್ರ ಮೇಲೆ ವರ್ಕ್ ಮಾಡಬೇಕು, ಇದ್ರ ಮೇಲೆ ಅಂತ ನಿಮಗೊಂದಿಷ್ಟು ಕ್ಲಾರಿಟಿ ಸಿಗ್ತಾ ಬರುತ್ತೆ. ಅದರ ನಂತರ ಬರೋದು ನಾಲ್ಕನೇ ಪಾಯಿಂಟ್ ಏನಂತಂದರೆ, ಓಕೆ, ಸೊ ಈಗ ಇದರಿಂದ ಈ ಕನೆಕ್ಷನ್ ಇದೆ, ಹಾಗಾಗಿ ನನಗೆ ಟ್ರಿಗರ್ ಆಗ್ತಿದೆ, ಇಷ್ಟಂತೂ ನಾನು ಅಬ್ಸರ್ವ್ ಮಾಡಿದೆ. What next? ಈಗ ಈ ಟ್ರಿಗರ್ ಪಾಯಿಂಟಿಂದ ನಾನು ಟ್ರಿಗರ್ ಆದರೆ, ನನ್ನಲ್ಲಿ ಈ ನೆಗೆಟಿವಿಟಿ ಬಂದರೆ ನನಗೆ ಇದರಿಂದ ಏನಾದರೂ ಉಪಯೋಗ ಇದೆಯಾ? Not now, like ಇನ್ನು 10 ವರ್ಷ ಆದಮೇಲೆ, ಇನ್ನೊಂದು 8-10 ವರ್ಷಗಳ ಕಳೆದ ಮೇಲೆ, ಇವತ್ತಿಂದ ಈಗ ನಾನೇನು ಟ್ರಿಗರ್ ಆಗಿದ್ದೀನಿ, ನಾನೇನು ನೆಗೆಟಿವಿಟಿಯನ್ನು ಬರ್ತಾ ಇದೆ ನನ್ನ ತಲೆಯಲ್ಲಿ, ಇದರಿಂದ ನನಗೇನಾದರೂ ಲಾಭ ಇದೆಯಾ? ಫಾರ್ ಎಕ್ಸಾಂಪಲ್, ಈಗ ನನಗೆ ಬಂದಿರೋ ಈ ನೆಗೆಟಿವಿಟಿಯಿಂದ ಏನಾದರೂ ತುಂಬ ದೊಡ್ಡದು ಒಳ್ಳೇದಾಗ್ತಿದೆ ಅಂತಂದರೆ, ಏನೋ ತುಂಬ ದೊಡ್ಡ ಚೇಂಜ್ ಆಗ್ತಾಯಿದೆ, ತುಂಬ ಒಂದು ಹ್ಯೂಜ್ ಇಂಪ್ಯಾಕ್ಟ್ ನನ್ನ ಲೈಫ್ ಮೇಲಿದೆ ಅಂತಂದರೆ, then it's okay to be negative for that moment. Because something huge ಏನೋ ಬದಲಾಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಏನೋ ಒಂದು ದೊಡ್ಡ ಬದಲಾವಣೆನ ಅದು. ಈಗ ನೋಡಿ, ಈಗ ಒಬ್ಬ ತಪ್ಪು ಮಾಡಿದಾಗ ಒಬ್ಬ ಕೊಲೆಗಡುಕಂಗೆ ಅವ್ನಿಗೆ ಶಿಕ್ಷೆ ಕೊಡಬೇಕಂದಾಗ ಆ ಜಡ್ಜ್ ಏನಾದರೂ, ಓ ನಾನು ನೆಗೆಟಿವ್ ಆಗಿ ಹೇಳಬಾರ್ದು ಆರ್ಡರು, ನಂದೆಲ್ಲ ಪಾಸಿಟಿವ್ ಆಗಿರ್ಬೇಕಂತ ಅವರು ಶಿಕ್ಷೆ ಕೊಡಲ್ಲ ಅಂತಂದರೆ ಹೇಗಾಗತ್ತೆ? ಆಗಲ್ಲ ಅಲ್ವಾ? ಆ ಟೈಮಿಗೆ ಅದು ಸರಿಯೇ, because ಆ ನಿರ್ಧಾರ ಅನ್ನುವಂಥದ್ದು ಜೀವನ ಪೂರ್ತಿ ಒಂದು ಒಳ್ಳೆ ಇಂಪ್ಯಾಕ್ಟನ್ನು ಕೊಡೋ ಅಂಥದ್ದು ಇರುತ್ತೆ. ಸೊ ಆವಾಗ ನೀವು ನೋಡಿ, ಆ ಶಿಕ್ಷೆ ಆಗ್ತಾ ಇದೆ ಅನ್ನುವಂಥ ಸೆಂಟೆನ್ಸ್ ನೆಗೆಟಿವ್ ಅಂತ ಅನ್ಸಿದ್ರು ಕೂಡ ನಮಗೆಲ್ಲ ನಾವು ಚಪ್ಪಾಳೆ ತಟ್ತೀವಲ್ವ, ಖುಷಿ ಆಗತ್ತಲ್ಲ. ಒಬ್ಬ ಕೊಲೆ ಮಾಡಿದವನಿಗೆ ಶಿಕ್ಷೆ ಆಯ್ತು ಅಂದರೆ ನಾವು ಚಪ್ಪಾಳೆ ತಟ್ತೀವಿ. ನಿಜವಾಗಿ ಶಿಕ್ಷೆ ಆಯಿತು ಅನ್ನುವಂಥದ್ದು ನೆಗೆಟಿವ್, ಬಟ್ ಅದರಿಂದ ಆಗೋ ಇಂಪ್ಯಾಕ್ಟ್ ಏನಿದೆ ಪಾಸಿಟಿವ್. ಹಾಗಾಗಿ ನಾವೆಲ್ಲ ಖುಷಿ ಪಡ್ತೀವಿ, ಚಪ್ಪಾಳೆ ತಟ್ತೀವಿ. ಹಾಗೇನೆ ಇಲ್ಲಿ ಕೂಡ ನಾಲ್ಕನೇ ಪಾಯಿಂಟ್ ಅದು, ನೀವು ಒಮ್ಮೆ ಅನಲೈಸ್ ಮಾಡಬೇಕು, ಈ ನೆಗೆಟಿವ್ ಇಂಪ್ಯಾಕ್ಟ್ ಈಗೇನು ನನ್ನ ಮೇಲೆ ಆಗ್ತಾ ಇದೆ, ನನಗೆ ಇದರಿಂದ ಪಾಸಿಟಿವ್ ಆಗಿ ಏನಾದರೂ ಬೆನಿಫಿಟ್ ಆಗುತ್ತಾ? ಈಗ ಸದ್ಯಕ್ಕಲ್ಲ, ಸದ್ಯಕ್ಕೋ ಇವಳಿಗೆ ಇನ್ಸಲ್ಟ್ ಮಾಡಬೇಕಿತ್ತು ನಾನು ಮಾಡಿಬಿಟ್ಟೆ, ಹಾಂ ಅದೇ ನನ್ನ ಯಶಸ್ಸು ಹಂಗೆ ಅಂದ್ಕೊಳ್ಳೋದಲ್ಲ. 10 ವರ್ಷದ ನಂತರ, 20 ವರ್ಷದ ನಂತರ ಇದನ್ನು ನಾನು ರಿಕಾಲ್ ಮಾಡಿದರೆ, ಈ ಒಂದು ಸನ್ನಿವೇಶ ನಾನು ನೆನೆಸ್ಕೊಂಡಾಗ ನನ್ನ ಜೀವನದಲ್ಲಿ ಏನಾದರೂ ಸಿಗ್ನಿಫಿಕೆಂಟ್ ಇಂಪ್ಯಾಕ್ಟ್ ಈ ನೆಗೆಟಿವಿಟಿಯಿಂದ ಇದೆಯಾ ಇಲ್ವಾ ಅಂತ.
ಸೊ ಇದೆ ಅಂತ ಆದರೆ ಮಾತ್ರ ನಾನು ನನ್ನ ಎನರ್ಜಿಯನ್ನು ಅದರಲ್ಲಿ ಇನ್ವೆಸ್ಟ್ ಮಾಡಬೇಕು. ಇಲ್ಲ ಅಂತಂದರೆ ನನ್ನ ಎನರ್ಜಿಯನ್ನು ನಾನು ಸೇವ್ ಮಾಡ್ಕೋಬೇಕು. ಯಾಕಂದರೆ ಅನ್ನೆಸೆಸರಿ ಸುಮ್ಮನೆ ಅದನ್ನು ಹಾಳು ಮಾಡ್ಕೊಳ್ಬಾರ್ದಲ್ಲ. ನಮ್ಮೆಲ್ಲರ ಲೈಫು ತುಂಬ ಪ್ರಿಷಿಯಸ್. Because ನಮಗೆ ಗೊತ್ತಿಲ್ಲ ನಮ್ಮ ಲೈಫ್ ಯಾವಾಗ ಲಾಸ್ಟ್ ಡೇ ಆಗುತ್ತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ವಯಸ್ಸಾಗಬೇಕಂತ ಇಲ್ಲ, ರೋಗ ಬರಬೇಕಂತಿಲ್ಲ, ಏನೋ ದೊಡ್ಡ ಪ್ರಾಬ್ಲಮೇ ಆಗಬೇಕಂತಿಲ್ಲ, ಎಷ್ಟೊತ್ತಿಗೂ ಯಾವಾಗ ಬೇಕಾದರೂ ನಮ್ಮ ಲೈಫು ಎಂಡ್ ಆಗ್ಬೋದು. ಸೊ ಇಂಥ ಒಂದು ಅನ್ಸರ್ಟನಿಟಿ ಲೈಫಲ್ಲಿ ಎವ್ರಿ ಸಿಂಗಲ್ ಮೊಮೆಂಟ್ ನಮಗೆ ಇಷ್ಟು ಪ್ರಿಷಿಯಸ್. ಅಂಥದ್ರಲ್ಲಿ ನನ್ನ ಲೈಫಲ್ಲಿ ಇಂಪ್ಯಾಕ್ಟೇ ಇಲ್ಲದೆ ಇರೋ, ಸಿಗ್ನಿಫಿಕೆನ್ಸೇ ಇಲ್ಲದೆ ಇರೋ ಒಂದು ವಸ್ತುವಿನ ಬಗ್ಗೆ, ಒಂದು ವಿಷಯದ ಬಗ್ಗೆ ನಾನು ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಎನರ್ಜಿ ಯಾಕೆ ಹಾಕಬೇಕು ಅಲ್ವಾ? ಹೌದಾ ಅಲ್ವಾ? ನನಗೇನೋ ಈಗ ಅದರಿಂದ ಯೂಸ್ ಆಗುತ್ತೆ ಅಂದರೆ ನೀವು ತಗೋತೀರಾ ಒಂದು ಅಂಗಡಿಯಿಂದ, ನಿಮ್ಗೆ ಅದು ಯೂಸೇ ಆಗಲ್ಲ ಅಂದರೆ ಅದಕ್ಕೆ ಯಾಕೆ ನೀವು ಎನರ್ಜಿ, ಅದಕ್ಕೆ ಹಣವನ್ನು ನೀವು ಕೊಟ್ಟು ತೊಗೊಳ್ತೀರಾ? ತೊಗೊಳ್ಳಲ್ಲ. ಸೊ ನಾವು ದುಡ್ದಿರೋಂಥ 10-20 ರೂಪಾಯಿಗೆ ನಾವು ಇಷ್ಟು ಯೋಚನೆ ಮಾಡ್ತೀವಿ, ನಮ್ಮ ಲೈಫ್ ಬಗ್ಗೆ ಯೋಚನೆನೇ ಮಾಡಲ್ಲ. ಒಟ್ರಾಶಿ ಅದೇ ಅನ್ನಲ್ಲ, ಸೀರಿಯಲಲ್ಲಿ ಆಗ್ತಾ ಇರೋ ಘಟನೆಗೂ ನಾವು ನಮ್ಮ ಎನರ್ಜಿ ವೇಸ್ಟ್ ಮಾಡ್ತೀವಿ. ಈ ಒಂದು ನಮಗೆ ಗೊತ್ತು ಸೀರಿಯಲ್ ಅನ್ನೋದು ಆ್ಯಕ್ಟಿಂಗು, ಅದರಲ್ಲಿರೋದು ಬರೀ ಕತೆ ಅಂತ ನಮಗೆಲ್ಲರಿಗೂ ಗೊತ್ತು. 3 ತಾಸು ದುಡ್ಡು ಕೊಟ್ಟು ಪಿಕ್ಚರ್ ನೋಡೋಕೆ ಹೋಗಿ ಕೂತ್ಕೋತೀವಿ, ಅದು ಮೂವಿ, ಅಲ್ಲಿರೋರು ಬರೀ ಆ್ಯಕ್ಟರ್ಸ್ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದರೂ ನಾವಲ್ಲಿ ಅಳಲ್ವಾ? ಆದರೂ ಅಲ್ಲಿ ನಾವು ನಗಲ್ವಾ? ಆದರೂ ನಮ್ಗಲ್ಲಿ ಸಿಟ್ಟು ಬರಲ್ವಾ? ಅಂದರೆ ನಮ್ಮ ಇಮೋಷನ್ಸ್ ಹೇಗೆ ಅಂತಂದರೆ ಇಲ್ಲಿ ರೈಟು ರಾಂಗು, ರಿಯಾಲಿಟಿ, ಕಲ್ಪನೆ ಅದೆಲ್ಲ ಸಂಬಂಧನೇ ಇಲ್ಲ. ನಿಮ್ಮ ಸೆನ್ಸ್ ಆರ್ಗನ್ಸಿಗೆ ಏನು ಫೀಡ್ ಮಾಡ್ತೀರಾ ಆ ಕ್ಷಣಕ್ಕೆ ಅದನ್ನು ತಗೊಳತ್ತೆ. ನಮ್ಗೆ ಯಾರಿಗೆ ಗೊತ್ತಿಲ್ವಾ ಈ ಮೂವಿ ಎಲ್ಲ ಕಾಲ್ಪನಿಕ ಅಂತ? ಎಲ್ರಿಗೂ ಗೊತ್ತು. ಆದರೂ ಇಲ್ಲಿ ಮೂವಿ ನೋಡಿ ನಗದೇ ಇರೋರು, ಅಳದೇ ಇರೋರು, ಸಿಟ್ಟು ಬರದೇ ಇರೋರು ಯಾರಾದರೂ ಇದ್ದೀರಾ? We all response. ನಾವೆಲ್ಲರೂ ಆ ಮೂವಿಯಲ್ಲಿ ಬರೋ ಇಮೋಷನ್ಸಿಗೆ ನಾವು ರೆಸ್ಪಾನ್ಸ್ ಕೊಟ್ಟಿರ್ತೀವಿ. ಯಾಕೆ? ಯಾಕೆಂದರೆ ನಮ್ಮ ಸೆನ್ಸ್ ಆರ್ಗನ್ಸಿನ ಸಹಜತೆ ಅದು. ನಮ್ಮ ಸೆನ್ಸ್ ಆರ್ಗನ್ಸಿಗೆ ನೀವೇನು ಕೊಡ್ತೀರಾ ಆ ಕ್ಷಣಕ್ಕೆ ಅದು ಅದನ್ನು ಸ್ವೀಕಾರ ಮಾಡುತ್ತೆ, ಅದಕ್ಕೆ ಅದು ರೆಸ್ಪಾನ್ಸನ್ನು ಕೊಡುತ್ತೆ. ಹಾಗೆಯೇ ನಮ್ಮ ಸೆನ್ಸ್ ಆರ್ಗನ್ಸಲ್ಲಿ ಈ ಥರ ಈಗ ಆ್ಯಕ್ಚುಲಿ ಹೇಳೋದಾದರೆ ಜೀವನನೂ ಒಂದು ಮೂವಿನೇ, ಇದು ಏನು ರಿಯಲ್ ಅಲ್ಲ. ನಾವು ಅಂದ್ಕೊಂಡಿರೋದು ಇದು ರಿಯಲ್ ಅಂತ, ಬಟ್ ಈ ಜೀವನನೂ ರಿಯಲ್ ಅಲ್ಲ. ಅದೇ ಅನ್ನಲ್ಲ, ಈಗ ನೋಡಿ ಈ ದೊಡ್ಡ ಸೂರ್ಯ, ಈಗ ನೀವೇನು ನೋಡ್ತಿದ್ದೀರಾ, ಒಂದು ಉದಾಹರಣೆಗೆ ಒಂದು ದೊಡ್ಡ ಫುಟ್ಬಾಲು ಸೂರ್ಯ ಅಂತ ನಾವು ಅಂದ್ಕೊಂಡ್ರೆ ಅವನ ಸುತ್ತಲೂ ಇರೋ ಈ 9 ಗ್ರಹಗಳಲ್ಲಿ ಈಗ ದೊಡ್ಡ ಗ್ರಹ ಯಾವುದು? ಅತ್ಯಂತ ದೊಡ್ಡ ಗ್ರಹ
ಗುರು.
ಹೆಸರಲ್ಲೇ ಇದೆ, ಗುರುತ್ವ, ಗುರು ಅಲ್ವಾ? ಅವನು ಅತ್ಯಂತ ದೊಡ್ಡ ಗ್ರಹವನ್ನು ನಾವು ಬಹುಶಃ ಒಂದು ಸೂರ್ಯನ ಎದುರಲ್ಲಿ ಅವನೊಂದು let's say football ಎದುರುಗಡೆ ಈ ಚಿಕ್ಕ ಟೆನ್ನಿಸ್ ಬಾಲ್ ಬರುತ್ತಲ್ಲ, ಟೆನ್ನಿಸ್ ಬಾಲ್ ಇಟ್ಟರೆ ಎಷ್ಟು ದೊಡ್ಡದು, ಅಷ್ಟು ದೊಡ್ಡಕ್ಕೆ ಗುರುಗ್ರಹ ಇರೋದು. ಆ ಗುರುಗ್ರಹದ ಪಕ್ಕ ಇರೋ ಇನ್ನು ಉಳಿದೆಲ್ಲ ಎಲ್ಲ ಗ್ರಹಗಳು ಒಂದೊಂದೇ ಚಿಕ್ಕ ಚಿಕ್ಕದು ಪುಟ್ ಪುಟ್ಟದು ಅಂತ. ಅದರಲ್ಲಿ ಆ ಭೂಮಿ ಅನ್ನೋದು ಆ ಒಂದು ವಟಾಣಿ ಕಾಳು, ವಟಾಣಿ ಕಾಳು ಗೊತ್ತಲ್ವ? ಸೊ ಸೂರ್ಯ ಒಂದು ಫುಟ್ಬಾಲ್, ಗುರುಗ್ರಹ ಒಂದು ಟೆನ್ನಿಸ್ ಬಾಲ್, ಅದರ ಪಕ್ಕ ಇರೋ ಬೇರೆದೆಲ್ಲದು ಅವ್ರವ್ರ ಸೈಜ್ ಆಗಿದ್ದರೆ ನಮ್ಮ ಭೂಮಿ ಅನ್ನೋದು ಒಂದು ವಟಾಣಿ ಕಾಳು. ಆ ಭೂಮಿ ಒಳಗೆ ನಾವೇನು ಹೇಳಿ, ಆ ಭೂಮಿಯೊಳಗೆ ನಾವೇನು ಹೇಳಿ?
ಅಲ್ಲ, ಚಿರೋಟಿ ರವೆ.
ಸಾಸಿವೆ ಕಾಳು ಇಲ್ಲ, ವಟಾಣಿ ಕಾಳೊಳಗೆ ಸಾಸಿವೆ ಕಾಳು ಅಂತಂದರೆ ಹ್ಯೂಜ್, ಅಷ್ಟು ದೊಡ್ಡದು ಅದು ಪರ್ಸೆಂಟೇಜ್ ನೀವು ತೆಗೆದ್ರೆ. ನಾವು ವಟಾಣಿ ಕಾಳು ಅಲ್ಲ.
ಚಿರೋಟಿ ರವೆಗಿಂತೂ ಕಡಿಮೆ.
ಹಾಂ, ನೀವು ಈಗ ಒಂದೇನಾದರೂ ಸೂಜಿಯ ಮೊನೆಯಲ್ಲಿ ಒಂದು ಹಿಂಗೆ ಪ್ರಿಕ್ ಮಾಡಿದರೆ ಎಷ್ಟು ದೊಡ್ಡ ಜಾಗ ಇದೆ, ಅಷ್ಟು ದೊಡ್ಡ ಜಾಗದ 1% ನಾವಿರ್ಬೋದು. ಯಾಕಂದರೆ ನೋಡಿ, ಈ ಕಂಪ್ಲೀಟ್ ಭೂಮಿ ಅಂತ ತಗೊಂಡಾಗ ಭೂಮಿ ಎಷ್ಟು ದೊಡ್ಡದಿದೆ, ನೀವೆಷ್ಟಿದ್ದೀರಾ? ನಿಮಗೂ ಭೂಮಿಗೂ ಕಂಪ್ಯಾರಿಸನ್ ಸಾಧ್ಯ ಇದೆಯಾ?
ಇಲ್ಲವೇ ಇಲ್ಲ.
ಇಲ್ಲ ತಾನೆ. ಸೊ ಇಂತಹ ದೊಡ್ಡ ಬ್ರಹ್ಮಾಂಡದಲ್ಲಿ, ಅದರಲ್ಲೂ ನೋಡಿ ಇಂಥದ್ದು ಕೋಟಿ ಬ್ರಹ್ಮಾಂಡ ಇದೆ ಅಂತೆ. ನಮಗೆ ಗೊತ್ತಿರೋದು ಇದೊಂದು ಬ್ರಹ್ಮಾಂಡ. ಆ ಕೋಟಿ ಬ್ರಹ್ಮಾಂಡದಲ್ಲಿ ಈ ಬ್ರಹ್ಮಾಂಡನೇ ಏನೂ ಲೆಕ್ಕಕ್ಕಿಲ್ಲ. ಅದ್ರ ಮೇಲಿಂದ ಈ ಫುಟ್ಬಾಲ್ ಎದುರು ಈ ವಟಾಣಿ ಕಾಳು, ವಟಾಣಿ ಕಾಳು ಒಳಗಡೆ ನಾವು ಸಾಸಿವೆ ಕಾಳಿಗಿಂತಲೂ ಮೈನ್ಯೂಟ್ ಆಗಿರೋ ಅಂಥವ್ರು ನಾವು. ನಮ್ಮ ಎಕ್ಸಿಸ್ಟೆನ್ಸಿಗೆ ನಾವು ಇಷ್ಟೊಂದು ಏನು ಇಂಪಾರ್ಟೆನ್ಸ್ ಕೊಡ್ತೀವಲ್ಲ, ನಾನು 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 ಅಂತ, ಏನು ಮಣ್ಣಾಗಟ್ಟಿ ವ್ಯಾಲ್ಯೂನೂ ಇಲ್ಲ ನಿಜ ಹೇಳ್ಬೇಕಂತಂದರೆ, ಅಲ್ವಾ? ನೀವೇ ಯೋಚನೆ ಮಾಡಿ. ಈ ದೊಡ್ಡ ಬ್ರಹ್ಮಾಂಡದಲ್ಲಿ ನಾವು ನಾನು ಅನ್ನೋ ಅಹಂಕಾರನೇ ತೂಕ ಬಿಟ್ಟರೆ ಇನ್ನು ಬೇರೆ ಏನೂ ಇಲ್ಲ. ಇದು ಒಂದು ನಾಟಕನೇ ಇಲ್ಲಿ ನಾವು ಬರೋದು ಹೋಗೋದು. ಈಗ ಹೇಗೆ ನೋಡಿ, ಈಗ ಕೂತಾಗ ನೀವು ಮ್ಯಾಟ್ ಕೆಳಗಡೆ ಏನೋ ಒಂದು ಇರುವೆಗಳಿದ್ದರೆ ನೀವು ಅದನ್ನು ಹೀಗೆ ಅದ್ರ ಮೇಲೆ ಈಗ ನೀವು ಮಲಗಿಬಿಟ್ರೆ ಅಲ್ಲಿ ಇರುವೆ ಎಷ್ಟು ಸಾಯತ್ತೋ ಎಷ್ಟು ಇದಾಗುತ್ತೋ. ಅವಾಗೇನಾದರೂ ಆ ಇರುವೆ, ಅಯ್ಯೋ ಏನಪ್ಪ ದೇವ್ರೆ, ನಾನು ಯಾಕೆ ಇಂಥ ತಪ್ಪು ಮಾಡಿದ್ದೆ, ಇವಳಿಗೆ ನನ್ನ ಮೇಲೆ ಏನು ಕೋಪ ಇತ್ತು, ನನಗೆ ಯಾಕೆ ಇಷ್ಟು ಶಿಕ್ಷೆ ಕೊಡ್ತಿದ್ದಾಳೆ ಅಂತ ಆ ಇರುವೆ ನನಗೆ ಕೇಳಿದ್ರೆ ನನ್ನ ಹತ್ರ ಉತ್ತರ ಇದೆಯಾ? ನಾನೇನು ಆ ಇರುವೆ ನೋಡಿ, ಓಹೋ ಈ ಇರುವೆ ಮೇಲೆ ನಂಗೆ ಕೋಪ ಇದೆ, ಈ ಇರುವೆ ನಾನು ಸಾಯಿಸ್ಬೇಕಂತ ನಾನು ಮಲಗಿರೋದು ಅದ್ರ ಮೇಲೆ ಅಲ್ಲ ಅಲ್ವಾ? ನಮಗೆ ಗೊತ್ತೂ ಇರಲ್ಲ ಅಲ್ಲೊಂದು ಇರುವೆ ಸಾಯ್ತಿದೆ ಅಂತಲೂ ನಮಗೆ ಗೊತ್ತಿರಲ್ಲ. ಇರುವೆ ಬಿಟ್ಬಿಡಿ, ಮೈಕ್ರೋ ಆರ್ಗ್ಯಾನಿಸಮ್ಸ್ ಎಷ್ಟು ನಮ್ಮ ಸುತ್ತಮುತ್ತ ಸಾಯ್ತಾ ಇರುತ್ತೋ. ಸಾಯುವಾಗ ಮೈಕ್ರೋ ಆರ್ಗ್ಯಾನಿಸಮು, ಅಯ್ಯೋ ತಡಿ ತಡಿ ನಾನು ಸಾಯಿಸೋ ಮೊದಲು ಹೇಳು, ನಂದೇನು ತಪ್ಪಿದೆ ಹೇಳು, ನೀನು ಯಾಕೆ ನನ್ನನ್ನು ಸಾಯಿಸ್ತಿದ್ಯಾ ಅಂತ ಕೇಳಿದ್ರೆ ನಿಮ್ಮ ಹತ್ರ ಉತ್ತರ ಇದೆಯಾ ಅದಕ್ಕೆ? ನಿಮಗೇ ಗೊತ್ತಿಲ್ಲದೆ ಎಷ್ಟೋ ಇಂಥದ್ದು ನಡೀತಾ ಇರುತ್ತೆ. ಹಾಗೇನೆ ಈ ಬ್ರಹ್ಮಾಂಡದಲ್ಲಿ ಯಾರೋ ಎಲ್ಲೋ ನಡೆದಾಡುವಾಗ, ಯಾರೋ ಎಲ್ಲೋ ಓಡಾಡುವಾಗ, ಯಾವ್ಯಾವುದೋ ಗ್ರಹದಲ್ಲಿ ಏನೇನೋ ಬದಲಾವಣೆ ಆಗುವಾಗ ನಮ್ಮಲ್ಲಿ ಬದಲಾವಣೆ ಆಗತ್ತೆ, ನಮ್ಮಲ್ಲಿ ಇಂಪ್ಯಾಕ್ಟ್ಗಳಾಗತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮ್ಮ ಆರೋಗ್ಯ ಅನ್ನೋದು ನಿಮ್ಮ ಪ್ಲೇಟಲ್ಲಿಲ್ಲ. ಒಂದು ಹೆಲ್ದಿ ತಿಂದುಬಿಟ್ರೆ ಆರೋಗ್ಯ ಸಿಗತ್ತೆ, ದೊಡ್ಡ ಭ್ರಮೆ. ಹೆಲ್ದಿ ಲೈಫ್ ಸ್ಟೈಲ್ ಇದ್ಬಿಟ್ರೆ ಆರೋಗ್ಯ ಸಿಗತ್ತೆ, ಇನ್ನೂ ದೊಡ್ಡ ಭ್ರಮೆ. ನಮ್ಮ ಆರೋಗ್ಯ ಅನ್ನೋದು ಬರೀ ಹೆಲ್ತ್ ಫುಡ್ಡಿಂದ, ಬರೀ ನಿಮ್ಮ ಎಕ್ಸಸೈಸ್, ಓ ನಾ ಡೈಲಿ ಯೋಗ ಮಾಡಿಬಿಡ್ತೀನಿ ಆರೋಗ್ಯ ಸಿಗತ್ತೆ, ಶುದ್ಧ ಸುಳ್ಳು. ಡೈಲಿ ಜಿಮ್ ಮಾಡ್ತೀನಿ ವ್ಯಾಯಾಮ ಆರೋಗ್ಯ ಸಿಗತ್ತೆ, ಶುದ್ಧ ಸುಳ್ಳು. ಆರೋಗ್ಯ ಅನ್ನೋದು ಒಂದು ಕಲೆಕ್ಟಿವ್ ಎಫರ್ಟ್. ನಿಮ್ಮ ಫುಡ್, ನಿಮ್ಮ ದಿನಚರಿ, ನಿಮ್ಮ ವ್ಯಾಯಾಮ, ನಿಮ್ಮ ಥಾಟ್ ಪ್ರೊಸೆಸ್, ಹಾಗೆ ನಿಮ್ಮ ಜೆನೆಟಿಕ್ಸ್, ನಿಮ್ಮ ಏನು ಜೆನೆಟಿಕ್ಸ್, ಗರ್ಭ ಸಂಸ್ಕಾರ ಏನಾಗಿದೆ ನಿಮಗೆ, ನಿಮ್ಮ ಜೆನೆಟಿಕ್ಸ್, ನಿಮ್ಮ ಸಂಸ್ಕಾರಗಳು, ಜೊತೆಯಲ್ಲಿ ಪ್ರಕೃತಿ, ಇಷ್ಟು ಎಲ್ಲ ಸೇರಿ ನಿಮ್ಮ ಆರೋಗ್ಯ ಡಿಸೈಡ್ ಆಗೋದು. ಇದರಲ್ಲಿ ಯಾವುದು ಹೆಚ್ಚು ಕಡಿಮೆ ಇದ್ರೂ ನಿಮ್ಮ ಆರೋಗ್ಯ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಯಾಕಂದರೆ ಎಷ್ಟೊಂದು ಸತಿ ಜನ ಕೇಳ್ತಿರ್ತಾರಲ್ವ, ನಾನು ಎಷ್ಟು ಹೆಲ್ದಿ ತಿಂತೀನಿ ಮೇಡಮ್, ನನ್ನಷ್ಟು ಹೆಲ್ದಿ ತಿನ್ನೋರು ಯಾರೂ ಇಲ್ಲ, ನನಗೆ ರೋಗ ಯಾಕೆ ಅಂತ. ಯಾಕಂದರೆ ಬರೀ ಹೆಲ್ದಿ ತಿಂದರೆ ರೋಗ ಬರಲ್ಲ ಅಂತ ಯಾರು ಹೇಳಿದ್ದು? ಹೆಲ್ದಿ ತಿಂದಿರೋದಕ್ಕೆ ನಿಮ್ಮ ರೋಗ ಇಷ್ಟೇ ಇದೆ, ಇಲ್ಲಾಂದರೆ ಇನ್ನೇನೋ ಆಗಿರ್ತಿತ್ತು ಅಂತ ಗೊತ್ತಾಯ್ತಾ? ಸೊ ನಾವು ಯಾವಾಗ ಇದನ್ನೆಲ್ಲ ಅರ್ಥ ಮಾಡ್ಕೋತೀವಿ, ದೊಡ್ಡ ಈ ಬ್ರಹ್ಮಾಂಡದಲ್ಲಿ ನಮ್ದು ಎಂಥದಪ್ಪ ಇಂಥ ಚಿಕ್ಕದು ಅಂತ ಅನ್ಕೋತೀವಿ, ಆಗ ನಮಗಲ್ಲಿ ಈ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಪಾಸಿಟಿವ್ ನೆಗೆಟಿವ್ ಅದು ಇದು ಯೋಚನೆಗಳೆಲ್ಲ ಚಿಕ್ಕದಾಗ್ತಾ ಹೋಗುತ್ತೆ. ಯಾಕಂದರೆ ಅದೇನು ಮ್ಯಾಟರೇ ಆಗಲ್ಲ. ಮತ್ತು ನನ್ನ ಲೈಫು ಹೋ ಇದಿಷ್ಟು ಪ್ರೀಷಿಯಸ್ ಅಂತ ಗೊತ್ತಾಗ್ಬಿಟ್ರೆ ನಮಗೆ ಆವಾಗ ಬೇರೆ ನೆಗೆಟಿವಿಟಿಗೆ ಅದನ್ನ ಇನ್ವೆಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ ನಮ್ಮ ಹತ್ರ, ಅಲ್ವಾ? ಹೆಂಗೆ ಇನ್ವೆಸ್ಟ್ ಮಾಡೋದು? ಆಮೇಲೆ ಭಗವಂತ ಈಗ ಇಲ್ಲಿ ಬಂದು ಯಮಧರ್ಮ ನಿಂತ ಮೇಲೆ, ಏ ತಡಿ ತಡಿ ನನಗೆ ಅವ್ರಿಗೊಂದು thanks ಹೇಳ್ಬರ್ಬೇಕು, ತಡಿ ತಡಿ ನಂಗೆ ಇದೊಂದು ಮಾಡಬೇಕಂದ್ರೆ ಬಿಟ್ಬಿಡ್ತಾನೆ ಅವನು, ಕಾಯ್ತಾನ ನಿಮಗೋಸ್ಕರ. ಮದುವೆ ಮನೇಲಿ ಇವಳು ಮದುಮಗಳು ರೆಡಿ ಆಗುವಾಗ ಪುರೋಹಿತರು ಕಾದಂಗೆ ಯಮಧರ್ಮರಾಯ ಕಾಯಲ್ಲ. ನಾವು ಏ ತಡಿಯಪ್ಪ 2 ನಿಮಿಷ ಕೊಡು, ನಂದು ಇದೊಂದು ಬಾಕಿ ಇದೆ ಅದೊಂದು ಬಾಕಿ ಇದೆ ಅಂತಂದರೆ ಯಾರೂ ನಿಲ್ಲಲ್ಲ. ನಮ್ಮ ನಮ್ಮ ಸಮಯ ಮುಗ್ದಾಗ ನಾವೆಲ್ಲ ಹೋಗ್ತಾ ಇರಬೇಕು. ಸೊ ಅಂಥ ಸಮಯ ಎನಿ ಮೊಮೆಂಟ್ ಬರ್ಬೋದು, ನೆಕ್ಸ್ಟ್ ಸೆಕೆಂಡು ಬರ್ಬೋದು. ಅದೇ ಮೊನ್ನೆ ಒಂದು ಇದರಲ್ಲಿ ನಾನು ನೋಡ್ತಾ ಇದ್ದೆ, ಕಾರ್ಡಿಯಾಕ್ ಸರ್ಜರಿ ನಡೀತಾ ಇದೆ ಆಪ್ರೇಷನ್ ಥಿಯೇಟ್ರ್ ಒಳಗಡೆನೆ. ಕಾರ್ಡಿಯಾಕ್ ಸರ್ಜನ್ ಒಬ್ಬ ಹಾರ್ಟ್ ಅಟ್ಯಾಕ್ ಆದ ಪೇಷಂಟಿಗೆ ಸರ್ಜರಿ ಮಾಡ್ತಿದ್ದಾರೆ, ಎಲ್ಲ ಅಸಿಸ್ಟೆಂಟ್ಸ್ಗಳೆಲ್ಲ ಇದ್ದಾರೆ, ಒಬ್ಬ ಅನಸ್ತೇಷಿಯಾ ಕೊಡೋರು ಇದ್ದಾರೆ, ಲೇಡಿ ಒಬ್ಬರು ಡಾಕ್ಟ್ರು. ಎಲ್ಲ ನಡೀತಿರೋವಾಗಲೇ ಅನಸ್ತೇಷಿಯಾ ಕೊಡ್ತಾ ಇದ್ದಂಥ ಲೇಡಿ ಡಾಕ್ಟ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಅಲ್ಲ, ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಆ್ಯಂಡ್ ಸ್ಪಾಟಲ್ಲಿನೇ ಕೊಲ್ಯಾಪ್ಸ್ ಆಗಿದ್ದಾರೆ. She has been declared dead. ನಾವು ಅಂದ್ಕೋತೀವಿ, ಓ ಆಸ್ಪತ್ರೆ ಹತ್ತಿರ ಇದ್ದಿದ್ರೆ ನಾನು ಬದುಕ್ತಿದ್ದೆ, ಡಾಕ್ಟರ್ ಹತ್ತಿರ ಇದ್ದಿದ್ರೆ ನಾನು ಬದುಕ್ತಿದ್ದೆ, ಒಬ್ಬರು ಒಳ್ಳೆ ನನಗೆ ಕಾರ್ಡಿಯಾಕ್ ಸರ್ಜನ್ ಇದ್ದಿದ್ರೆ ಆ ಟೈಮಿಗೆ ನನಗೆ ಯಾರಾದರೂ ಸರ್ಜರಿ ಮಾಡಿಸಿದ್ರೆ, ಈಗ ಒಬ್ಬ ಬಡವ ಇದ್ದಿದ್ರೆ ಆ ಜಾಗದಲ್ಲಿ ಎಲ್ಲೋ ಒಂದು ಮನೇಲಿ ಇದಾಗಿದ್ದಿದ್ರೆ, ಛೇ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ದಿದ್ರೆ, ಒಂದು ಸರ್ಜರಿ ಮಾಡಿಸೋಷ್ಟು ದುಡ್ಡಿದ್ದಿದ್ರೆ ನಾನು ಬದುಸ್ಕೊಬಿಡ್ತಿದ್ದೆ, ನನ್ನ ಹತ್ರ ಅದಿರಲಿಲ್ಲ ಹಾಗಾಗಿ ಬದುಕಿಸ್ಲಿಲ್ಲ ಅಂತ ಅವನು ಜೀವನ ಪೂರ್ತಿ ಗಿಲ್ಟಲ್ಲಿರ್ತಾನೆ. ಬಟ್ ರಿಯಾಲಿಟಿ ಏನಂತಂದರೆ, ಬದುಕೋ ಒಂದು ನಮ್ಮಲ್ಲಿ ಆಯಸ್ಸಿದ್ದರೆ ಆ ಥರ ಎಲ್ಲೋ ಹಳ್ಳಿಲಿದ್ದವರು ಪೇಟೆಗೆ ಬರೋ ತನಕನೂ ಜೀವ ಇರತ್ತೆ. ಇನ್ನು ಯಾವುದೋ ಲೋಕಲ್ ಡಾಕ್ಟ್ರ್ ಏನೋ ಒಂದು ಹಿಂಗೆ ಮಾಡಿಕೊಟ್ರು ಗುಣ ಆಗತ್ತೆ. ಬಟ್ ಹಿಂಗಿಲ್ಲ ಅಂತಂದರೆ ನಮ್ಮ ಜೀವನ ಮುಗೀತು ಅನ್ನೋ ಸ್ಟೇಜ್ ಬಂದರೆ ನಾವು ಆಪ್ರೇಷನ್ ಥಿಯೇಟ್ರ್ ಒಳಗಡೆನೇ ಇದ್ದೀವಿ, ಕಾರ್ಡಿಯಾಕ್ ಸರ್ಜನ್ನೇ ಇದ್ದಾರಲ್ಲಿ, ಆಲ್ರೆಡಿ ಸರ್ಜರಿ ನಡೀತಿದೆ, ಏನು ಸೆಟಪ್ ಬೇಕು, ಫಸ್ಟ್ ಏಡ್ಗಳು ಬೇಕು, ಎಲ್ಲ ಇದೆ, ಆದ್ರೂ ಬದುಕಿಸ್ಕೊಳಕ್ಕೆ ಆಗಲ್ಲ. ಹಾಗಾಗಿ ಆಸ್ಪತ್ರೆಗಳಲ್ಲಿ ಜೀವ ಉಳಿಯತ್ತೆ, ಡಾಕ್ಟರ್ಸ್ಗಳಿಂದ ಜೀವ ಉಳಿಯತ್ತೆ. ಇದೆಲ್ಲ ಹಾಗೇನೋ ಅದೇ ನೀವು ನೋಡಿದ್ರಲ್ಲ, ಮೈಕಲ್ ಜಾಕ್ಸನ್ ಕತೆ ಕೇಳಿರ್ಬೋದು. ನಿಮಗೆ ಗೊತ್ತಾ, ಅವನು ತುಂಬ ವರ್ಷ ಬದುಕಬೇಕು ಅಂತ ಅವನ ಮನೆಯಲ್ಲೇ 50 ಡಾಕ್ಟರ್ಸನ್ನು ಇಟ್ಕೊಂಡಿದ್ನಂತೆ.
50 ಎಕ್ಸಾಕ್ಟ್ಲಿ ನಂಬರ್ ಗೊತ್ತಿಲ್ಲ, ಮತ್ತೆ ಇಲ್ಲಿ ಕಮೆಂಟಲ್ಲಿ ಬರುತ್ತೆ 50ಲ್ಲ ಅಂತ. ನಂಬರ್ ಲೆಕ್ಕ ಮಾಡ್ಕೊಳ್ರಿ ಎಷ್ಟಿದ್ರಂತ, ಬೇಕಾದ್ರೆ ಗೂಗಲ್ ಹತ್ರ ಕೇಳ್ಕೊಳ್ಳಿ. ಬಟ್ ಅವನು ಅವನ ಮನೆಯಲ್ಲೇ ಇದ್ದರು. ಅವನ ಬ್ಲಡ್ ಟೆಸ್ಟ್ ಮಾಡೋದು, ಅವನೇನು ತಿಂತಾನೆ ನೋಡೋದು, ಅಳತೆ ಮಾಡಿಕೊಡೋದು, ಸರ್ಜರಿ ಅಂತೂ ಎಷ್ಟು ಮಾಡಿಸ್ಕೊಂಡಿದ್ದ ಅದು ಖಂಡಿತ ನೀವೇ ಲೆಕ್ಕ ಮಾಡಿ ಹೇಳಬೇಕು, ಗೂಗಲಲ್ಲೇ ಲೆಕ್ಕ ನೋಡಬೇಕು. ಅಷ್ಟು ಸರ್ಜರಿ ಮಾಡಿಸ್ಕೊಂಡ, ಅಷ್ಟು ಡಾಕ್ಟರ್ಸ್ಗಳನ್ನ ಇಟ್ಕೊಂಡ, ಯಾಕಂದರೆ ನಾನು ಸಾಯಬಾರ್ದು, ನಾನು ತುಂಬ ವರ್ಷ ಬದುಕಬೇಕು ಅಂತ. ಏನಾಯಿತು? 50 ವರ್ಷವೂ ಸರಿ ಬದುಕಲಿಲ್ಲ ಅವನು. ಆ 50 ವರ್ಷನೂ ಅದರಲ್ಲಿ ಅರ್ಧ ಅವನು ಬಹುಶಃ ಡಾಕ್ಟರ್ಸ್ ಹತ್ರ ಥೆರಪಿಯಲ್ಲಿ, ಎಂಥ ಸರ್ಜರಿಲಿ, ಆ ಇಂಜೆಕ್ಷನ್ ಈ ಇಂಜೆಕ್ಷನ್ ಅದ್ರ ತಲೆ ಬಿಸಿಲೇ ಹೋದ ಬಿಟ್ಟರೆ ಬದುಕದ್ನ ಅವನು ಜಾಸ್ತಿ ವರ್ಷ ಬದುಕಲಿಲ್ಲ. ಸೊ ಇದೆಲ್ಲ ಏನೇನೋ ನಾವು ಒಂದಿಷ್ಟು ತಲೆಯಲ್ಲಿ ಇಟ್ಕೊಬಿಟ್ಟಿರ್ತೀವಿ, ಹಾಗೆಲ್ಲ ಇಲ್ಲ. ಅದ್ರ ಬಿಟ್ಟು ಇದ್ದಿದ್ದನ್ನು ಇದ್ದಂಗೆ ನೋಡೋದು ಕಲಿಬೇಕು, ಸಹಜತೆಯನ್ನು ಕಲ್ತ್ಕೊಳ್ಬೇಕು. ಸಹಜತೆಯನ್ನು ಎಷ್ಟು ಕಲ್ತ್ಕೊಳ್ತಾ ಹೋಗ್ತೀವಿ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಾಗತ್ತೆ, ಮೆಂಟಲ್ ಹೆಲ್ತ್ ಕೂಡ ಇಂಪ್ರೂವ್ ಆಗ್ತಾ ಬರುತ್ತೆ. ಸೊ ನೆಗೆಟಿವಿಟಿ ಬರೋದು ಯಾವಾಗ? ನಮ್ಮಲ್ಲಿ ಸಹಜತೆ ಇಲ್ಲದೆ ಇದ್ದಾಗ. ಅಂದರೆ ಈಗ ಇದು ಹೀಗಿದೆ, ಇದು ಹೀಗೆ ಅನ್ನೋದು ಒಪ್ಕೊಬಿಟ್ರೆ ನಮ್ಗೆ ನೆಗೆಟಿವಿಟಿ ಎಲ್ಲಿಂದ? ಈಗ ಒಬ್ಬ ವ್ಯಕ್ತಿ ಸಿಡುಕ, ಅವನು ಸಿಡುಕ ಅನ್ನೋದು ಒಪ್ಕೊಂಡ್ರೆ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಇಲ್ಲ, ಇದ್ದಿದ್ದನ್ನು ಇದ್ದ ಹಾಗೆ ಒಪ್ಕೊಳ್ಳೋದು. ಹಾಂ, ಈ ವ್ಯಕ್ತಿ ಸಿಡುಕ ಅಷ್ಟೇ. ಅದನ್ನು ನಾನು ಅಯ್ಯೋ ಈ ವ್ಯಕ್ತಿ ಸಿಡುಕ ಅಂತನೂ ಅಲ್ಲ, ಆಹಾ ಇವನು ಸಿಡುಕ ಅಂತನೂ ಅಲ್ಲ. ಅಲ್ಲಿ ಅಂದರೆ ಅದನ್ನು ಏನು ವೈಭವೀಕರಣ ಮಾಡೋದಿಲ್ಲ, ಇದ್ದಿದ್ದನ್ನು ಇದ್ದ ಹಾಗೆ, ಆ ವ್ಯಕ್ತಿ ಹಾಗೆ ಅಷ್ಟೇ. ಅದರಲ್ಲಿ ಏನಿದೆ? ಅದರಲ್ಲಿ ನಾವು ಅಂದರೆ ನಾವೇನು ಫೀಲ್ ಮಾಡಬೇಕು ಅನ್ನೋಕ್ಕೆ ನೀವೇನು ಫೀಲ್ ಮಾಡಬೇಕಾಗಿಲ್ಲ. ಇದ್ದಿದ್ದನ್ನು ಇದ್ದ ಹಾಗೆ ಸ್ವೀಕಾರ ಮಾಡೋದು. ಆ ವ್ಯಕ್ತಿ ಅವನು ಕಿರ್ಚುತ್ತಾನ, ಅವನು ಕಿರ್ಚುತ್ತಾನೆ ಅಷ್ಟೇ. ಅದಕ್ಕೆ ಅವ್ನು ಯಾಕೆ ಕಿರ್ಚದ, ನಾನು ಇಷ್ಟು ಕಷ್ಟಪಡ್ತಿದ್ದೀನಿ, ಹಂಗೆ ಮಾಡ್ತಿದ್ದೀನಿ, ಹಿಂಗೆ ಮಾಡ್ತೀನಿ, ಆದರೂ ಅಯ್ಯೋ ನೀವು ಕಷ್ಟಪಡ್ತಿದ್ದೀರಾ ಸರಿ, ಅವನು ಕಿರ್ಚುತ್ತಾ ಇರೋದು ಅದು ಅವನ ವ್ಯಕ್ತಿತ್ವ ಹೊರತಾಗಿ it has nothing to do with your personality ಅಂತ. ನೀವಿಷ್ಟು ಮಾಡಿದ್ರಿ, ಈಗ ಅವ್ರನ್ನೂ ಕೇಳಿದ್ರೆ ಅಯ್ಯೋ ನೀನೇನು ಮಾಡಿಲ್ಲ ಅಂತ ಅಲ್ಲ, ನಂಗೆ ಕಿರ್ಚಬೇಕಾಗಿದೆ, ನಾನು ಕಿರ್ಚುತ್ತೀನಿ ಅಷ್ಟೇ. ಅದು ಅವನ ವ್ಯಕ್ತಿತ್ವ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಏನಾದರೂ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾಗ ಅದು ನಿಮಗೋಸ್ಕರ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಅವರ ವ್ಯಕ್ತಿತ್ವವನ್ನು ಅವರು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಆ ಗಿಡದಲ್ಲಿ ಏನಿದೆ ಅದನ್ನು ಮಾತ್ರ ಅದು ಕೊಡೋಕ್ಕೆ ಸಾಧ್ಯ ಅಲ್ವಾ? ಈಗ ದಾರಿ ಎಲ್ಲಿಗೆ ಹೊರಟಿದೆ, ಎಲ್ಲಿಗೆ ನಾವು ಸೇರ್ತೀವಿ ಅನ್ನೋದಕ್ಕೆ ಅದು ರೂಟ್ ಯಾವುದು ಅನ್ನೋದ್ರ ಮೇಲೆ ಡಿಪೆಂಡ್. ಯಾವ ಗಿಡ ನೆಟ್ಟಿದ್ದೀರಿ ಅದು ಮಾತ್ರ ನಿಮ್ಗೆ ಹಣ್ಣು ಸಿಗೋಕ್ಕೆ ಸಾಧ್ಯ. ನಾನೀಗ ಒಂದು ಗಿಡ ನೆಟ್ಟಿದ್ದೀನಿ, ಅದು ಹುಣಸೆ ಹಣ್ಣಿನ ಗಿಡ ಥರ ಕಾಣಿಸ್ತಾ ಇದೆ, ಎಲೆಗಳು ಹುಣಸೆ ಹಣ್ಣಿನ ಥರ ಬರ್ತಿದೆ, ಒಂದೆರಡು ಚಿಕ್ಕ ಪುಟ್ಟ ಕಾಯಿಗಳಾದವು, ಅದು ಹುಣಸೆ ಹಣ್ಣಿನ ಥರನೇ ಇದೆ. ಆದರೆ ನಾನು ಇಲ್ಲ ಇಲ್ಲ ಇದು ದೊಡ್ಡದಾದ್ಮೇಲೆ ಮಾವಿನ ಹಣ್ಣಾಗತ್ತೆ ಅಂದರೆ ನಿಮ್ಗೇನು ಅನಿಸುತ್ತೆ? ಈಗ ಚಿಕ್ಕದಲ್ವ ಗಿಡ, ಅದಕ್ಕಾಗಿ ಅದು, ಓ ಇದು ಮೊದಲನೇ ಫಲ ಅಲ್ವಾ, ಅದಕ್ಕಾಗಿ ಹುಣಸೆ ಹಣ್ಣು ಕೊಟ್ಟಿದೆ. ಆದರೆ ಇದು ಒಳ್ಳೆ ರುಚಿಯಾದ, ನಿಮ್ಗೆ ಯಾವುದು ಫೇವ್ರೇಟ್? ಹಾಂ, ರಸ್ಪೂರಿ ಮಾವಿನ ಹಣ್ಣು. ಇದು ಮಾವಿನ ಹಣ್ಣಿನ ಗಿಡ ಅಂತಂದರೆ ನೀವು ನಂಬ್ತೀರಾ?
ಇಲ್ಲ ಅಲ್ವಾ? ಹಾಗೆಯೇ ನಾವು ಕೂಡ, ನಾವು ನೆಪ ಯಾರದ್ದೇ ಹೇಳ್ಬೋದು, ಇವರು ನೆಪ, ಅವರು ನೆಪ, ಅದು ನೆಪ, ಇದು ನೆಪ, ಏನೇ ಹೇಳ್ಬೋದು. ಬಟ್ ಬೇಸಿಕಲಿ ನಮ್ಮೊಳಗೆ ಏನಿದೆ ಅದನ್ನಷ್ಟೇ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ. ನನ್ನೊಳಗೆ ಹುಣಸೆ ಹಣ್ಣಿಂದೇ ಗಿಡ ನಾನಾದರೆ, ನಾನು ದೊಡ್ಡವಳಾಗಲಿ ಚಿಕ್ಕವಳಾಗಲಿ ಎಂಥ ಬೇಕಾರಾಗಲಿ ನಾನು ಹುಣಸೆ ಹಣ್ಣನ್ನು ಮಾತ್ರ ಕೊಡೋಕ್ಕೆ ಸಾಧ್ಯ, ಮಾವಿನ ಹಣ್ಣನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲ ಇಲ್ಲ ಆಮೇಲೆ ಹಾಗೆ ಆಮೇಲೆ ಹೀಗೆ, ಹುಣಸೆ ಹಣ್ಣನ್ನು ಮಾತ್ರ ಕೊಡೋಕ್ಕೆ ಸಾಧ್ಯ, ಮಾವಿನ ಹಣ್ಣು ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಹುಣಸೆ ಹಣ್ಣಲ್ಲಿ ಹುಳಿ ಹೆಚ್ಚು ಹುಳಿ ಕಡಿಮೆ ಇರ್ಬೋದೇ ವೆರೈಟಿ ಬಿಟ್ಟರೆ, ಅಥವಾ ಸಿಹಿ ಹುಣಸೆ ಹಣ್ಣಿನ ವೆರೈಟಿ ಇರ್ಬೋದೇ ಬಿಟ್ಟರೆ, ಮಾವಿನ ಹಣ್ಣಾಗಂತೂ ಡೆಫಿನೆಟ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಸೊ ನಾವೆಲ್ಲ ನಮ್ಮ ನಮ್ಮ ನೇಚರ್ ಏನಿದೆ ಅದನ್ನು ಮಾತ್ರ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ. ಬೇರೆಯಲ್ಲಿ ಯಾರು ಎಲ್ಲರದು ನೆಪ ನಾವು ಹೇಳ್ತೀವಷ್ಟೆ, ಅಯ್ಯೋ ನನ್ನ ಅಮ್ಮ ಬೈದ್ಬಿಟ್ಲು ಅದಕ್ಕಾಗಿ ನಾನು ಹೀಗೆ ಅಂತ. ಅಮ್ಮ ಬೈದಿದ್ರು ನಾನು ಹೀಗೆ ಇದ್ದಿದ್ದೆ, ಯಾರು ಎಂಥ ಮಾಡಿದ್ರು ಅಷ್ಟೆ. ಸೊ ನಾವು ನಮ್ಮ ಸ್ವ ಅಧ್ಯಾಯವನ್ನು ಮಾಡಬೇಕು. ಯೋಗದಲ್ಲೂ ಅದನ್ನೇ ಹೇಳೋಂಥ ಸ್ವ ಅಧ್ಯಾಯ. ಸೊ ಈ ನಾನು ಹೇಳಿದ ಮೆಥಡ್ಸ್ ಏನಿದೆ ಇದು ಕೂಡ ಒಂದು ಲೆಕ್ಕದಲ್ಲಿ ಸ್ವ ಅಧ್ಯಾಯದಲ್ಲೇ ಬರುತ್ತೆ. ಮೊದಲು ಪ್ರತಿ ಸತಿ ನೆಗೆಟಿವ್ ಥಾಟ್ ಅಂತ ಬಂದಾಗ ಅಬ್ಸರ್ವ್ ಮಾಡೋದನ್ನ ಕಲಿಬೇಕು. ಎಷ್ಟೋ ಸತಿ ನೆಗೆಟಿವ್ ಥಾಟ್ಗಳು ಜನರಿಗೆ ನೆಗೆಟಿವ್ ಅಂತಲೇ ಗೊತ್ತಾಗಲ್ಲ. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಓ ನನಗೆ ನೆಗೆಟಿವ್ ಥಾಟ್ಸ್ಗಳು ಬರ್ತಿದೆ ಅಂತ ಗೊತ್ತಾಗ್ತಿದ್ರೆ ವೆರಿ ಗುಡ್, ಲೈಕ್ ಆಲ್ರೆಡಿ ನೀವೊಂದು 50% ನೀವು ಹೀಲಿಂಗ್ ಆದ ಹಾಗೆ. ಯಾಕಂತಂದರೆ ಮೋಸ್ಟ್ ಆಫ್ the time ಜನರಲ್ಲಿ ಅಷ್ಟೊಂದು ನೆಗೆಟಿವಿಟಿ ಇರೋದು ಯಾಕೆ ಅಂತಂದರೆ ಆ ನೆಗೆಟಿವಿಟಿ ಇರೋ ಜನರಿಗೆ ಅದು ನೆಗೆಟಿವ್ ಅಂತ ಅನ್ಸೋದೇ ಇಲ್ಲ, ಗೊತ್ತಾಯ್ತಾ? ಅದಕ್ಕಾಗಿ ನಿಮಗೆ ಜಗತ್ತಲ್ಲಿ ನೆಗೆಟಿವಿಟಿ ಜಾಸ್ತಿ ಅಂತ ಅನ್ನಿಸ್ತಿರೋದು. ಸೊ ಇಂತಹ ನೆಗೆಟಿವಿಟಿ ತುಂಬಿಕೊಂಡು ನೆಗೆಟಿವಿಟಿ ಅಂತ ಗೊತ್ತಿಲ್ಲದೆ ಇರೋ ಜನರ ಮಧ್ಯೆ ನಿಮ್ಗೆ ಅಟ್ಲೀಸ್ಟು ಓ ನಂಗೆ ಯಾಕೋ ತುಂಬ ನೆಗೆಟಿವ್ ಥಾಟ್ ಬರ್ತಿದೆ ಅಂತ ಫೀಲ್ ಆದರೂ ಆಗಕ್ಕೆ ಸ್ಟಾರ್ಟ್ ಆದರೆ ಹಾಫ್ ವೇ ಡನ್, ಆಲ್ರೆಡಿ ಅರ್ಧ ದಾರಿ ನೀವು ಗೆದ್ದ ಹಾಗೆ. ಇನ್ನು ಅರ್ಧ ದಾರಿ ಅದೇ ಈ ಸ್ಟೆಪ್ಗಳ ಪ್ರಕಾರ ಅಬ್ಸರ್ವ್ ಮಾಡೋದು, ಟ್ರಿಗರನ್ನು ಹುಡುಕೋದು, ಆ ಟ್ರಿಗರಿಗೆ ಅಲ್ಲಿ ಎಲ್ಲಿ ಕನೆಕ್ಷನ್ ಇದೆ ಅಂತ ನೋಡಿಕೊಂಡು ನಂತರ ನಮ್ಮ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗೋದು, ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ, ಅದನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಹೋಗೋದು. ಮತ್ತು ಫೈನಲಿ ಅದೇ ಸಹಜತೆಯಿಂದ ಸ್ವೀಕಾರ ಮಾಡೋದು. ಒಬ್ಬೊಬ್ರದ್ದು ಒಂದೊಂದು ವ್ಯಕ್ತಿತ್ವಗಳಿರುತ್ತೆ ಆ್ಯಂಡ್ that's totally okay. ಎಲ್ಲರೂ ಹೀಗೆ ಒಂದೇ ಥರ ಇರಬೇಕಂತಿಲ್ಲ. ಆ್ಯಂಡ್ ಬಿಲೀವ್ ಮೀ, ಎಲ್ಲ ಒಂದೇ ಥರ ಆದರೆ ಬೋರಿಂಗ್ ಆಗಿಬಿಡುತ್ತೆ ಲೈಫು. ಸೊ ಎಲ್ಲರೂ ಅವ್ರವ್ರ ರೀತಿಯಲ್ಲೇ ಅವರಿದ್ರೇ ಚಂದ. ನಾವು ಅಂದ್ಕೋತೀವಿ ಒಬ್ಬ ವ್ಯಕ್ತಿನ ಚೇಂಜ್ ಮಾಡೋಣ, ಅವರು ಬದಲಾಗಲಿ ಇದಾಗಲಿ ಅಂತೆಲ್ಲ ಅಂದ್ಕೋತೀವಿ. ಬಟ್ ಆ್ಯಕ್ಚುಲಿ ನೀವೇ ಇಮ್ಯಾಜಿನ್ ಮಾಡಿ, ಎಲ್ಲ ಒಂದೇ ಥರದ ವ್ಯಕ್ತಿಗಳಾಗ್ಬಿಟ್ರೆ ಜೀವನ ಹೆಂಗಿರುತ್ತೆ ಹೇಳಿ? ಬೋರಿಂಗ್ ಆಗಿಬಿಡುತ್ತೆ, ಏನಿರಲ್ಲ ಆ ಜೀವನದಲ್ಲಿ. ಸೊ ಜೀವನದಲ್ಲಿ ಏರಿಳಿತಗಳಿರಬೇಕು, ಜೀವನದಲ್ಲಿ ಎಲ್ಲ ಥರದ ವ್ಯಕ್ತಿಗಳಿರಬೇಕು, ಎಲ್ಲ ರೀತಿ ಸನ್ನಿವೇಶಗಳನ್ನು ನೀವು ಎದುರಿಸ್ಬೇಕು. ಆವಾಗಲೇ ಜೀವನ ಇಂಟ್ರೆಸ್ಟಿಂಗ್ ಆಗೋದು. ಒಂದು ಮೂವಿಲಿ ಸುಮ್ಮನೆ ಈಗ ಒಂದು ಹುಡುಗ ಬಂದ, ಒಂದು ಹುಡುಗಿ ಬಂದ್ಲು, ನೋಡಿದ್ರು, ಲವ್ ಆಯಿತು, ಮದುವೆ ಆಯಿತು, ಮಕ್ಕಳಾಯಿತು, ಶುಭಂ. ನಿಮಗೆ ಯಾರಾದರೂ ಆ ಮೂವಿ ನೋಡೋಕ್ಕೆ ಹೋಗ್ತೀರಾ? ಅಥವಾ ಆ ಮೂವಿಲಿ ನಿಮ್ಗೆ ಏನಾದರೂ ಅದು ಸೂಪರ್ ಹಿಟ್ ಮೂವಿ ಅಂತ ಆಗೋಕ್ಕಾಗತ್ತಾ? ಇಲ್ಲ. ನಿಮಗೆ ಸೂಪರ್ ಹಿಟ್ ಮೂವಿ ಆಗೋದು ಯಾವುದು? ಅಲ್ಲಿ ಸಸ್ಪೆನ್ಸ್ ಇರಬೇಕು, ಫೈಟಿಂಗ್ ಇರಬೇಕು, ಒಂದಿಷ್ಟು ಏನು ರೊಮ್ಯಾನ್ಸ್ ಇರಬೇಕು, ಒಂದಿಷ್ಟು ಕೋಪನೂ ಇರಬೇಕು, ಎಲ್ಲ ಹಾಸ್ಯನೂ ಇರಬೇಕು. ಎಲ್ಲ ಸೇರಿದಾಗ ಆ ಮೂವಿ ಓ ಸೂಪರ್ ಹಿಟ್ ಮೂವಿ ಅಂತ ಆಗುತ್ತೆ. ಯಾಕೆ? ಯಾಕಂದರೆ ಅದರಲ್ಲಿ ಎಲ್ಲದೂ ಸೇರಿಕೊಂಡಿದೆ ಅಂತ. ಆದರೆ ನಮಗೆ ಜೀವನದಲ್ಲಿ ಮಾತ್ರ ಇಲ್ಲ, ನಾನು ಹೀಗೆ ಇರಬೇಕು ಅಂತ ಹಾಗಾಗಲ್ಲ. ಸೊ ನಮ್ಮ ಜೀವನದಲ್ಲಿ ಅದೆಲ್ಲದೂ ಇದ್ರೇ ಚಂದ ಒಂದು ಜೀವನ. ಅದು ನಮಗೆ ತುಂಬ ಇಂಟ್ರೆಸ್ಟಿಂಗ್ ಲೈಫ್ ಅಂತ ಆಗೋದು. ಜೀವನಕ್ಕೊಂದು ಅರ್ಥ ಸಿಗೋದೇನೆ ಜೀವನದಲ್ಲಿ ಎಲ್ಲ ರೀತಿಯ ಅನುಭವಗಳು ನಮಗಾದಾಗ. ಹಾಗಾಗಿ ಅದನ್ನೆಲ್ಲ ಸ್ವೀಕಾರ ಮಾಡ್ಕೋಬೇಕು. ಯಾವ ಥರ ಬರ್ತದೆ ಆ ಥರ, ಓಹೋ ಇನ್ನೊಂದು ಹೊಸ ಚಾಪ್ಟರ್ ಓಪನ್ ಆಗ್ತಿದೆ. ಪ್ರತಿ ಚಾಲೆಂಜಸ್ ಬಂದಾಗ ಓ ಇನ್ನೊಂದು ಹೊಸ ಚಾಲೆಂಜ್ ಬರ್ತಿದೆ, ಬರಲಿ ಬರಲಿ, ನನ್ನ ಜೀವನ ಇನ್ನೂ ಇಂಟ್ರೆಸ್ಟಿಂಗ್ ಆಗ್ತಿದೆ ಅಂತ ಅದನ್ನ ತೊಗೊಳ್ಬೇಕೇ ಹೊರತಾಗಿ ಅಯ್ಯೋ ದೇವ್ರೆ ಯಾಕಪ್ಪ ಹೀಗಾಗ್ತಿದೆ ಅಂತ ತೊಗೊಳಕ್ಕೆ ಹೋಗ್ಬಾರ್ದು. ಸೊ ಎಷ್ಟು ನಿಮ್ಗೆ ಎಕ್ಸ್ಟ್ರಾ ಚಾಲೆಂಜಸ್ ಬರ್ತಾ ಹೋಗ್ತಿದೆ ಅಷ್ಟು ನಿಮ್ಮ ಚಾಪ್ಟರ್ಸ್ಗಳು ಬ್ಯೂಟಿಫುಲ್ ಆಗ್ತಿದೆ, ಅಷ್ಟು ಇಂಟ್ರೆಸ್ಟಿಂಗ್ ಆಗ್ತಿದೆ, ಅಂಥ ಸೂಪರ್ ಹಿಟ್ ಮೂವಿ ನಮ್ಮ ಲೈಫ್ ಆಗ್ತಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸರಿನಾ? ಎಂಥಾದ್ರು ಡೌಟ್ಸ್ ಇದೆಯಾ? ಹಾಂ ಹೇಳಿ.
ನಾನು ಇವಾಗ ಒಬ್ಬ ವ್ಯಕ್ತಿ ಕೋಪಿಷ್ಟ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಅಂದಾಗ, ಅದು ಕೋಪಿಷ್ಟ ಅನ್ನೋದು ಗೊತ್ತಿರುತ್ತೆ. ಬಟ್ ಅದು ಕೋಪಿಷ್ಟದ್ದು ನಾವು ಅಕ್ಸೆಪ್ಟ್ ಮಾಡ್ಕೋಬೋದು, ಅದು ಓಕೆ. ಬಟ್ ಆ ಕೋಪಿಷ್ಟತನದಿಂದ ಅವ್ರ ಲೈಫು ಕೆಳಗಡೆ ಹೋಗ್ತಾ ಇರುತ್ತೆ. ಅದನ್ನು ಹೇಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗತ್ತೆ?
ಅಲ್ಲ, ಅದನ್ನು ಅದು ಅವರಿಗೆ ಒಂದಿನ ರಿಯಲೈಸ್ ಆಗೋ ತನಕ ನಾವು ಯಾರು ಯಾರನ್ನು ಬದಲು ಮಾಡೋಕ್ಕಾಗಲ್ಲ. ನಾವು ಅಂದ್ಕೋತೀವಿ, ಛೇ ಅವ್ರ ಕೋಪದಿಂದ ಬರೀ ಆಯಿತು ಬಿಡಿ, ನಾನಂತೂ ಇಗ್ನೋರ್ ಮಾಡಿಬಿಡ್ತೀನಿ. ಬಟ್ ಅದರಿಂದ ಅವರ professional life, personal life, family life, even social life ಎಲ್ಲ ಹಾಳಾಗ್ತಿರುತ್ತೆ. ಎಷ್ಟೊಂದು ಸತಿ ಫೈನಾನ್ಷಿಯಲ್ ಲೈಫು ಹಾಳಾಗ್ತಿರುತ್ತೆ ಇದರಿಂದ. ಸೊ ಅವ್ರನ್ನ ಅವ್ರಿಗೆ ಹೆಂಗೆ ಅರ್ಥ ಮಾಡಿಸೋದು, ಅಥವಾ ಅವರಿಗಾದರೂ ಅದಕ್ಕೋಸ್ಕರ ನಾನು ಹೇಳೋದು, ನನಗೆ ಬಿಡಿ ನಾನೇನೋ ರೂಢಿ ಮಾಡ್ಕೊಬಿಟ್ಟಿದ್ದೀನಿ, but it's not good for him, ಹಾಗಾಗಿ ನಾನು ಅನ್ಕೋತಿ ಅಂತ ನಾವು ಅಂದ್ಕೋತೀವಿ. ಬಟ್ ನೋಡಿ, ಎಷ್ಟೆಲ್ಲ ಸತಿ ಈಗ ನಿಮಗೆ ನೀವೇ ಹೇಳ್ಕೊಂಡಿದ್ದು ನೀವು ಕೇಳಲ್ಲ. For example, new year resolution ನಾವೇ ಅಂದ್ಕೊಂಡಿರ್ತೀವಿ ನಮಗೆ ನಾವೇ, ಏ ಈ ವರ್ಷದಿಂದ ಇದು ಹಿಂಗೆ ಮಾಡ್ತೀನಿ, ಅಥವಾ ಡಯೆಟ್ಟು ನಾಳೆಯಿಂದ ಪಕ್ಕಾ ಡಯೆಟ್ಟು ನಾವೆಲ್ಲ ಅಂದ್ಕೋತೀವಿ. ನಾವು ಅಂದ್ಕೊಂಡಿದ್ದೇ ನಮ್ಮ ಮನಸ್ಸು ಕೇಳಲ್ಲ. ಅಂಥದ್ರಲ್ಲಿ ಇನ್ನೊಬ್ರು ಯಾರ್ದೋ ಮನಸ್ಸು ಅದು ನಾನು ಹೇಳಿದ್ದು ಕೇಳತ್ತೆ ಅಂತ ನೀವು ಹೇಗೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ? Not possible. Unless and until ಅವರಿಗೆ ಅದು ರಿಯಲೈಸ್ ಆಗೋ ತನಕ ನಾವು ಅವರನ್ನು ಬದಲು ಮಾಡೋಕ್ಕಾಗಲ್ಲ. ನಾವು ಕೂತ್ಕೊಂಡು ಸಮಾಧಾನದಲ್ಲಿ ಹೇಳ್ಬೋದು, ನೋಡಿ ಅಲ್ಲ ನನಗೇನು ತೊಂದರೆ ಇಲ್ಲ ನಿಮ್ಮ ಕೋಪದಿಂದ, I understand ನಿಮ್ಮ ಪರ್ಸ್ನಾಲಿಟಿ ಹೀಗೆ ಅಂತ, ಬಟ್ ಇದರಿಂದ ನಿಮಗೆ ಈ ಥರ ತೊಂದರೆ ಆಗಬಹುದು, you may lose certain things ಅಂತ ತುಂಬ ಸಮಾಧಾನದಲ್ಲಿ ಯಾವುದು ಟಾಂಟ್ ಕೊಡದೆ, ಇಂಡೈರೆಕ್ಟಾಗಿ ಅವರಿಗೆ ಇರಿಟೇಟ್ ಮಾಡದೆ, ಅವರಿಗೆ ಇನ್ಸಲ್ಟ್ ಮಾಡದೆ ನೀವು ಅದನ್ನ ಕನ್ವೆ ಮಾಡೋ ಪ್ರಯತ್ನ ಮಾಡ್ಬೋದು. ಬಟ್ ನಾವೇನು ಮಾಡ್ತೀವಿ, ಹೆಚ್ಚಿನ ಸತಿ ನಾವು ಟಾಂಟ್ ಕೊಡ್ತೀವಿ, ಬಿಡಪ್ಪ ನೀನು ಹಿಂಗೆ ಹಿಂಗೆ ಮಾಡ್ಕೊ ಒಂದಿನ ಹಾಳಾಗಿ ಹೋಗ್ತೀಯ ಅಂತ ಹಾಗೆ, ಅಥವಾ ಅವರಿಗೆ ಇನ್ಸಲ್ಟ್ ಮಾಡೋದು, ಅವರಿಗೆ ಇರಿಟೇಟ್ ಆಗೋ ರೀತಿಯಲ್ಲಿ ಅದನ್ನ ಕನ್ವೆ ಮಾಡ್ತೀವಿ. ಈವನ್ ದೋ ನಮ್ಮ ಇಂಟೆನ್ಷನ್ ಅವ್ರಿಗೆ ಒಳ್ಳೇದಾಗಲಿ ಅಂತ, ಬಟ್ ಅದನ್ನ ಕನ್ವೆ ಮಾಡೋ ರೀತಿ ಹೆಂಗಿರುತ್ತೆ, ಅವರಿಗೆ ಇರಿಟೇಟ್ ಆಗೋ ರೀತಿಯಲ್ಲಿ, ಇನ್ಸಲ್ಟ್ ಆಗೋ ರೀತಿಯಲ್ಲಿ, ಹಾಗೂ ಅವರಿಗೆ ಟಾಂಟ್ ಕೊಟ್ಟ ಹಾಗೆ ಇರೋ ಥರ ಇರುತ್ತೆ. ಆಗ ಅದು ರಿಸೀವ್ ಆಗಲ್ಲ. ಅವರಿಗೆ ಅದು ನಿಜಕ್ಕೂ ರಿಸೀವ್ ಆಗಬೇಕಂತಂದರೆ ಅದೊಂದು ಪ್ರಯತ್ನ ಮಾಡ್ಬೋದು. ಆ್ಯಂಡ್ ಅದನ್ನು ನಾವು ನೀವು ಹೇಳಿದ ತಕ್ಷಣ ಏನೋ ಮ್ಯಾಜಿಕ್ ಚೇಂಜ್ ಆಗುತ್ತೆ ಅಂತ ಹೇಳ್ತಿಲ್ಲ. It will take its own time. ಅವರಿಗೆ ಅದು ರಿಯಲೈಸ್ ಆಗೋ ತನಕ ಅವರು he has to go through that phase ಅಷ್ಟೇ. Because ಯಾರನ್ನು ಯಾರೂ ಬದಲು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನಮ್ಮನ್ನೇ ನಾವು ಬದಲು ಮಾಡ್ಕೊಳಕ್ಕೆ ಒದ್ದಾಡ್ತೀವಿ ಅಲ್ವಾ? ನೀವು ಪ್ರತಿ ಸತಿ ಅಂದ್ಕೋತೀರಾ ನಾನು ಇದರಲ್ಲಿ ಹೀಗೆ ಬದಲಾಗಬೇಕು, ನನ್ನಲ್ಲಿ ಇದು ಇಂಪ್ರೂವ್ ಮಾಡ್ಕೋಬೇಕು, ನೀವೆಲ್ಲ ಅಂದ್ಕೋತೀರಾ. ಬಟ್ ಆಗತ್ತಾ ಅಷ್ಟು ಸುಲಭಕ್ಕೆ? ನೀವು ಅಂದ್ಕೊಂಡ ತಕ್ಷಣ ಆಗ್ಬಿಡ್ತೀರಾ ಬದಲು? ಆಗಲ್ಲ ಅಲ್ಲ. ಅಂದಮೇಲೆ ಇನ್ಯಾರೋ ನಮ್ಮ ಮಾತನ್ನು ಕೇಳಿ ಬದಲಾಗೋದು ಸಾಧ್ಯವೇ ಇಲ್ಲ. ಬಟ್ ನಾವು ಕನ್ಸಿಸ್ಟೆಂಟ್ಲಿ ಅದನ್ನ ಹೇಳ್ತಾ ಬಂದಾಗ ಆ್ಯಂಡ್ ವಿತ್ ರೆಸ್ಪೆಕ್ಟ್, ನೆನ್ಪಿಟ್ಕೊಳ್ಳಿ, ಎಷ್ಟೋ ಸತಿ ನಾವು ಹೇಳುವಾಗ ಇದೇ ತಪ್ಪು ಮಾಡೋದು, ನಾವು ಗೌರವನೇ ಕೊಡಲ್ಲ, ಇನ್ಸಲ್ಟ್ ಮಾಡಿ ಏ ನೀನು ಹಿಂಗೆ ಬಿಡು ಅಂತ ಅಂದ್ಕೊಂಡು ನಾವು ಹೇಳ್ತಿರ್ತೀವಿ, ಅದು ರಿಸೀವ್ ಆಗಲ್ಲ, ಅವರು ಬ್ಲಾಕ್ ಮಾಡಿಬಿಡ್ತಾರೆ, ಇಲ್ಲ ಬೇಡ, ನೀನೇನು ಹೇಳೋದು ಬೇಡ, ನೀನು ಕೇಳೋದು ಬೇಡ. ಯಾಕಂದರೆ ಅಲ್ಲವರಿಗೆ ನೀವು ಹೇಳೋ ಇಂಟೆನ್ಷನ್ ಅರ್ಥ ಆಗಲ್ಲ, ನೀವು ಮಾಡೋ ಇನ್ಸಲ್ಟ್ ಮಾತ್ರ ಕಾಣಿಸ್ತಿರುತ್ತೆ, ಹಾಗಾಗಿ ಅದು ರಿಸೀವ್ ಆಗಲ್ಲ. ಅದ್ರ ಬದಲು ಕುತ್ಕೊಂಡು ಸಮಾಧಾನದಲ್ಲಿ ಹೇಳಿದರೆ ರಿಸೀವ್ ಆಗೋ ಸಾಧ್ಯತೆ ಇದೆ, ಬದಲಾವಣೆ ಆಗೋ ಸಾಧ್ಯತೆ ಇದೆ. ಅದೇ ಅಂದರೆ ಆವತ್ತು ನಾವು ಮಾತಾಡ್ತಿದ್ವಲ್ಲ ಹಾಗೇನೆ. ಸೊ ಯಾವುದೇ ಇದಾದಾಗಲೂ ಆ ಕ್ಷಣಕ್ಕೆ ಹ್ಞೂ ಆಯಿತು ಅಂತ ಹೇಳಿದ್ರು ಸಾಕು, ಅವ್ರು ಅಲ್ಲಿಗೆ ಶಾಂತ ಆಗಿರ್ತಾರೆ. ಆಮೇಲೆ ಬೇಕಾದ್ರೆ ನೀವು ಕುತ್ಕೊಂಡು ನೋಟ್ ಮಾಡಿ ಹೇಳಿ, ಎಲ್ಲ ಇಲ್ಲ ಆದರೆ ಹೀಗಿದೆ ಹೀಗಿದೆ ಹೀಗಿದೆ, that's okay. But ಆ ಕ್ಷಣಕ್ಕೆ ಅದು ಎಷ್ಟು ನಾವು ಇದು ಮಾಡೋಕ್ಕೆ ಹೋಗ್ತೀವಿ ಅಷ್ಟು ಫ್ರಿಕ್ಷನ್ ಆಗ್ತಾ ಹೋಗುತ್ತೆ, ಅಷ್ಟು ಬ್ಲಾಕೇಜಸ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಖಂಡಿತ ಖಂಡಿತ, it's a huge topic. But ಅದೇ ಏನಂತಂದರೆ ನಾವು ಯಾವಾಗಲೂ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀವಿ, it multiplies. ಅದ್ರ ಬದಲು ನೀವು ಬಂದಾಗೆಲ್ಲ ಬಂದ ಎಲ್ಲ ಯೋಚನೆನ ಅಬ್ಸರ್ವ್ ಮಾಡ್ತಾ ಹೋಗಿ. ನೀವು ಕೂತಾಗ, ಮೌನವಾಗಿ ಕೂತಾಗ, ಅದು ಧ್ಯಾನ ಅಲ್ಲ, ಅದು ಮೌನ. ಮೌನವಾಗಿ ಕೂತಾಗ ಎಷ್ಟು ಸಾವಿರ ಯೋಚನೆಗಳು ಬರಲಿ, ಸಾವಿರ ಯೋಚನೆಯನ್ನು ಅಡ್ರೆಸ್ ಮಾಡಿ, ಅದನ್ನ ಅಡ್ರೆಸ್ ಮಾಡಿ, ಅದನ್ನು ನೋಡಿ ಒಬ್ಸರ್ವ್ ಮಾಡ್ತಾ ಹೋಗಿ. ಒಬ್ಸರ್ವ್ ಮಾಡ್ತಾ ಮಾಡ್ತಾ, ಹಾಂ ಆಯಿತು, ನಿನ್ನನ್ನು ಒಬ್ಸರ್ವ್ ಮಾಡಿದೆ, ನಿನಗೆ ಅಟೆನ್ಷನ್ ಕೊಟ್ಟೆ, ಹೋಯಿತು ಹೋಯಿತು, ಸೆಕೆಂಡ್ ಹಾಂ ಮತ್ತೇನಿದೆ ಮಾತಾಡಿಸಿ ಹೋಯಿತು. ಮದುವೆ ಮನೆಗೆ ಗೆಸ್ಟ್ ಬಂದಂಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, 1000 ಬರಲಿ, 10,000 ಗೆಸ್ಟ್ ಬರಲಿ, ಮಾತಾಡಿಸ್ತೀರಾ ಇಲ್ವಾ? ನಿಮ್ಮದೇ ಮಗನ ಮದುವೆ ಆದಾಗ ಮಾತಾಡಿಸ್ತೀರಿ ತಾನೆ? ಅಯ್ಯೋ ನಾನು ಬ್ಯುಸಿ ಇದ್ದೀನಿ ಅಂತ ಮಾತಾಡ್ಸೋದು ಬಿಡ್ತೀರಾ? ಇಲ್ಲ ತಾನೆ? ಅಥವಾ ಇಲ್ಲ ಇಲ್ಲ ನಾನು ಎಲ್ಲರನ್ನೂ ಮಾತಾಡ್ಸೋಕ್ಕಾಗಲ್ಲ, ಇಷ್ಟೇ ಜನರನ್ನ ಮಾತಾಡ್ಸೋದಂತ ಲಿಮಿಟ್ ಹಾಕೋತೀರಾ? ಇಲ್ಲ ತಾನೆ? ಹಾಗೆ ಥಾಟ್ಸ್ಗಳು ಬರ್ತಾ ಹೋದಾಗ you just address each and every thought. ಅದೆಲ್ಲ ಮುಗಿಸ್ತಾ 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 ಹೋಗಬೇಕು. ಹೀಗೆ ಆಗ್ತಾ ಆಗ್ತಾ ಬಂದಾಗ ಆಗ ಬರೋವಂಥ ಥಾಟ್ಸ್ಗಳು few months, few years, it depends on your acceptancy level. ಅದೇ ಸ್ವೀಕಾರ ಮಾಡಿ ಅದನ್ನ ಮಾತಾಡಿಸ್ತಾ ಬಂದಂಗೆ ಬಂದಂಗೆ ಥಾಟ್ ಪ್ರೊಸೆಸ್ಗಳು ಕಡಿಮೆ ಆಗುತ್ತೆ. ಆ್ಯಂಡ್ ಆ ಥಾಟ್ಸಿಂದ ನಿಮಗೆ ಇರಿಟೇಟ್ ಆಗೋದು ಕಡಿಮೆ ಆಗುತ್ತೆ. ನೀವು ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀರಾ ಆ್ಯಂಡ್ ಅದು ನಿಮ್ಮನ್ನು ಇನ್ನೂ ಇರಿಟೇಬಲ್ ಮಾಡುತ್ತೆ. ಅದನ್ನ ಕಂಟ್ರೋಲ್ ಮಾಡೋ ಬದಲು ಅದನ್ನ ಮಾತಾಡಿಸೋ ಪ್ರಯತ್ನ ಮಾಡಿ, ಅದನ್ನ ಅಡ್ರೆಸ್ ಮಾಡಿ, ಅದನ್ನ ಒಬ್ಸರ್ವ್ ಮಾಡಿ, ಸ್ವೀಕಾರ ಮಾಡಿ, ಅದು ಹಾಂ ನನಗೆ ಥಾಟ್ಸ್ ಬರ್ತಿದೆ ಅಂತ ಗೊತ್ತಾದ ತಕ್ಷಣ ಅದನ್ನೊಮ್ಮೆ ಮಾತಾಡಿಸಿ ಮತ್ತೆ ವಾಪಸ್ ಓಕೆ ನಾ ಥಾಟ್ಲೆಸ್ ಇರೋ ಕಂಡೀಷನಿಗೆ ಹೋಗ್ಬೇಕಂತ ನೆನ್ಪು ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಇನ್ನೊಂದು ಥಾಟ್ ಬಂತ ಅದನ್ನು ಮಾತಾಡಿಸಿ ಮತ್ತೆ ವಾಪಸ್ ಅಲ್ಲಿಗೆ ಎಳ್ಕೊಂಡು ಹೋಗಿ. ಇದನ್ನೇ ಮಾಡ್ತಾ ಹೋದರೆ ಇದೊಂಥರ ಪ್ರಾಕ್ಟೀಸ್ ಥರ, ಪ್ರಾಕ್ಟೀಸ್ ಮಾಡ್ತಾ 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 ಅದು ಬರುತ್ತೆ. ಸರಿನಾ? ಓಕೆ, ಬನ್ನಿ. ಇಡೀ ಜಗತ್ತಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ನಮಸ್ಕಾರ ಮುದ್ರೆಗೆ ಬನ್ನಿ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ. ನನ್ನೊಟ್ಟಿಗೆ ಹೇಳಿ, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ಅವರೆಲ್ಲರ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ.